ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಹೋಟೆಲ್ ವೈಫೈ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಈಗ ನಾನು ಏರ್ಟೆಲ್ ನೆಟ್ವರ್ಕ್ನಲ್ಲೇ ನಾನು ಫೇಸ್ಬುಕ್ ಲೈವ್ ಅನ್ನು ಮಾಡ್ತಾ ಇದ್ದೀನಿ. ಈಗ ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ, ನನ್ನ ಹುಣಸೂರಿನಲ್ಲಿ ಹನುಮಾನ್ ಜಯಂತಿ ನಡೀತಾ ಇತ್ತು. ಆ ಹನುಮಾನ್ ಜಯಂತಿಯ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ನನ್ನ ತಮ್ಮನ ವಿರುದ್ಧ ಇರುವಂತಹ ಆರೋಪದ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್, ಸ್ಪಷ್ಟನೆಯನ್ನು ಪಡ್ಕೊಳ್ಳೋಕೆ ಅಂತ ಬಂದಿದ್ರು. ಆ ಸಂದರ್ಭದಲ್ಲಿ ನಾನು ಎಫ್ ಐ ಆರ್ ಬಗ್ಗೆ ಪ್ರತಿಯೊಂದರ ಬಗ್ಗೆ ನಾನು ಹೇಳಿ ನಾನು ಸ್ಪಷ್ಟನೆಯನ್ನು ಕೂಡ ಕೊಟ್ಟೆ. ಹಾಗೆ ಮುಂದುವರೆದಂತೆ ಮಾಧ್ಯಮ ಮಿತ್ರರು ಕೇಳಿದ್ರು, Pratap Simha ಅವರನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಲಾಗ್ತಿದೆಯಾ ಅಂತ. ಆಗ ನಾನು ಹೇಳಿದೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾರೆ, ಯಾರೊಬ್ಬರ ಬಗ್ಗೆನೂ ಕೂಡ ಇಷ್ಟೊಂದು ಬಗ್ಗೆನೂ ಆಕ್ರಮಣ ನಡೆಯಲ್ಲ. ಕೊಡಗು ಮತ್ತು ಮೈಸೂರು ಎಂ ಪಿಯ ಬಗ್ಗೆ ಅವ್ಯಾಹತವಾಗಿ ದಾಳಿನ ನಡೀತಾ ಇದೆ. ಹಾಗಾಗಿ ಇದ್ರ ಹಿಂದೆ ಒಂದು ರಾಜಕೀಯ ದುರುದ್ದೇಶ ಅನ್ನೋದು ಕಾಣುತ್ತೆ. ಇಲ್ಲಿ ಹೇಳಿ ಕೇಳಿ ಮುಖ್ಯಮಂತ್ರಿಯವರು ಮೈಸೂರಿನವರೇ ಆಗಿದ್ದಾರೆ, ಅವರ ತವರು ಜಿಲ್ಲೆ. ಈ ಸಾರಿ ಚುನಾವಣೆಯಲ್ಲಿ ಸೋತ್ರೆ ಅವರ ಮುಖ್ಯಮಂತ್ರಿ ಚೇರ್ ಅಲ್ಲಾಡುತ್ತೆ. ಹಾಗಾಗಿ ನನ್ನ ವಿರುದ್ಧವಾದಂಥ ಒಂದು ವ್ಯವಸ್ಥಿತವಾದ ಪಿತೂರಿ ನಡೀತಾ ಇದೆ, ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ತಾ ನಾನು ಹೇಳಿದೆ, ನಾನು ಕೂಡ ಎಲ್ಲರಂತೆ ಸೋಮಾರಿ ಸಿದ್ಧನ್ ತರ ಏನೂ ಕೆಲಸವನ್ನು ಮಾಡ್ದಲೆ ಜಾತಿ ಜಾತಿಗಳನ್ನು ಎತ್ತಿ ಕಟ್ಟಿ ಜಾತಿ ರಾಜಕಾರಣವನ್ನು ಮಾಡಬೇಕಿತ್ತು, ಆದರೆ ನಾನು ಅಭಿವೃದ್ಧಿ ರಾಜಕಾರಣವನ್ನು ಮಾಡಿದೆ ಅಂತ ನಾನು ಹೇಳಿದೆ. ಅದರಲ್ಲಿ ಸೋಮಾರಿ ಸಿದ್ಧ ಅನ್ನೋ ಪದ ಬಳಸಿದ ಕೂಡಲೇ ಕಾಂಗ್ರೆಸ್ನವರು ಸಂಜೆ ರಾತ್ರಿ ಎಂಟು ಗಂಟೆ ಆದ್ಮೇಲೆ ಅವರಿಗೆ ಜ್ಞಾನೋದಯ ಆಗಿ ಇದನ್ನು ಈ ರೀತಿ ತಿರುಚಬಹುದು ಅಂತ ತಿಳ್ಕೊಂಡು ಅವ್ರೇನ್ ಮಾಡಿದ್ರು, ಅದಕ್ಕೊಂದು ಪ್ರೊಟೆಸ್ಟ್ ಅನ್ನು ನಿನ್ನೆ ರಾತ್ರಿ ಮಾಡಿರು, ರಸ್ತೆನೆಲ್ಲ ಬಂದ್ ಮಾಡಿರು. ಸೋಮಾರಿ ಸಿದ್ಧ ಅನ್ನೋದು ನಾನು ಸಿದ್ದರಾಮಯ್ಯನವರಿಗೆ ವೈಯಕ್ತಿಕವಾಗಿ ಮಾಡಿರುವಂತ ದಾಳಿ, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಅದನ್ನ ತಿರುಚುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈ ಕಾಂಗ್ರೆಸ್ಸಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಸೋಮಾರಿ ಸಿದ್ಧ ಅನ್ನೋದು ಇದು ನಾಮಪದ ಅಲ್ಲ, ಯಾವುದೋ ವ್ಯಕ್ತಿ ನಿರ್ದಿಷ್ಟವಾದದ್ದು ಅಲ್ಲ ಇದು. ಇದು ನಾಡ್ನುಡಿನಲ್ಲಿ ನಾವು ಆಡೋ ಮಾತಿನಲ್ಲಿ ಬಹಳ ಸರಿ ಸೋಮಾರಿ ಸಿದ್ಧ ಅಂತಲೂ ಹೇಳ್ತೀವಿ ನಾವು, ಕಾಲಿಪಿಲಿ ಅಂತ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಹೇಳ್ತಾರೆ, ಪಾಂಡು ಅಂತ ಹೇಳ್ತಾರೆ, ಹಾಗೆ ನಮಗೆ ಉಂಡಾಡಿ ಗುಂಡ ಅಂತ ಹೇಳ್ತಾರೆ. ಆ ತರ ಒಂದು ಪರಿಸ್ಥಿತಿಯನ್ನ ಗುಣವನ್ನ ಸೂಚಿಸುವಂತ ಪದವಾಗಿ ಅಲ್ಲಿ ಬಳಸಿದ್ದೀನಿ ಹೊರತು ನಾನು ವೈಯಕ್ತಿಕವಾಗಿ ಅದನ್ನ ಬಳಸಿರುವಂಥದ್ದಲ್ಲ. ಅದ್ ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯ ಸಾಹೇಬರಿಗೆ ಅವರು ಪ್ರತಿ ಎಲ್ಲೇ ಸಿಕ್ಕಿದ್ರು ಕೂಡ ಅವರಿಗೆ ನಾನು ಎಷ್ಟು ಗೌರವ ಕೊಡ್ತೀನಿ ಅನ್ನೋದು ಅವ್ರಿಗೆ ವೈಯಕ್ತಿಕವಾಗಿಯೂ ಕೂಡ ಗೊತ್ತಿದೆ. ಮೊನ್ನೆ ಪಾರ್ಲಿಮೆಂಟಲ್ಲಿ ಸಿಕ್ಕಿದಾಗಲೂ ಕೂಡ ಅವ್ರನ್ನ ನೋಡಿದ್ರೆ ಅವ್ರು ಮಾತ್ರ ಅಲ್ಲ, ನಾನು ಖರ್ಗೆ ಸಾಹೇಬರು ಸಿಗ್ಬೋದು, ಪ್ರತಿಯೊಬ್ರು ಯಾರೇ ಹಿರಿಯರು ಸಿಕ್ಕಿದ್ರು ಕೂಡ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರಿಗೆ ನಾನು ನಮ್ಮ ಕೊಡಗಿನ ಸಂಸ್ಕೃತಿಗೆ ಪೂರಕವಾಗಿಯೇ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಗೌರವವನ್ನು ಕೊಡ್ತೀನಿ. ಆದರೆ ಈಗ ಇವರು ಇಷ್ಟೆಲ್ಲ ಒಂದು ಸೋಮಾರಿ ಸಿದ್ಧ ಅಂತ ಬಳಸಿದ್ದು ನಾನು ಸಿದ್ದರಾಮಯ್ಯನವ್ರ ವಿರುದ್ಧನೇ ಅಂತ ಹೇಳಿ ಇಷ್ಟೆಲ್ಲ ಬೊಬ್ಬೆ ಹೊಡಿತಾ ಇದ್ದಾರಲ್ಲ, ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ನಾನು ನಿಮ್ಮನ್ನೇ ಕೇಳಲಿಕ್ಕೆ ಬಯಸ್ತೀನಿ ಸರ್, ನೀವು ಜೀವನದಲ್ಲಿ ಯಾರನ್ನಾದ್ರೂ ಬಹುವಚನದಲ್ಲಿ ಸಂಬೋಧಿಸಿದಂತ ಉದಾಹರಣೆ ಇದೆಯಾ ಸರ್? ಹೇಳಿ ನೋಡೋಣ ಸರ್. ದೇವರಾಜ ಅರಸು ಮಾರುಕಟ್ಟೆ ಏನಿದೆಯಲ್ಲ ಅದ್ರ ಬಗ್ಗೆನೆ ಮೈಸೂರಿನಲ್ಲಿ ಆ ಮಾರುಕಟ್ಟೆ ಏನು ಸಾರಿ ಮೈಸೂರಿನಲ್ಲಿರುವಂತಹ ಮಾರುಕಟ್ಟೆ ವಿಚಾರಕ್ಕೆ ಬಂದಾಗ, ದೇವರಾಜ ಅರಸು ರೋಡ್ ಪಕ್ಕದಲ್ಲಿರುವಂತಹ ಮಾರುಕಟ್ಟೆ ವಿಚಾರಕ್ಕೆ ಬಂದಾಗ, ಏನೋ ಮಹಾರಾಜ ಏನೋ ಅವ್ನ ಮನೆಯಿಂದ ದುಡ್ಡು ತಂದು ಕಟ್ಸಿದ್ನಾ ಅಂತ ನೀವು ಹೇಳಿದ್ರಿ. ಮಹಾರಾಜರನ್ನೇ ನೀವು ಏಕವಚನದಲ್ಲಿ ಮಾತಾಡಿಸ್ತೀರಿ. ಮಹಾರಾಜರು ಎಷ್ಟು ದೊಡ್ಡ ವ್ಯಕ್ತಿಗಳು ಅಂತ ಗೊತ್ತು. ಹಾಗೆ ನಿನ್ನೆ ನೀವು ಒಂದು ಟ್ವೀಟ್ ಮಾಡಿದ್ರಿ, ನಾವು ಐದು ಭರವಸೆನ ಈಡೇರಿಸ್ಬಿಟ್ಟಿದೀವಿ, ಮಿಸ್ಟರ್ ಮೋದಿ ಎರಡು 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 ಕೋಟಿ ಜಾಬ್ ಎಲ್ಲಿ ಹೋಯ್ತು ಅಂತ ಕೇಳಿದ್ರಿ. ಮೋದಿ ಅವರು ಮಿಸ್ಟರ್ ಮೋದಿ ಅಲ್ಲ, ಅವರು ಈ ದೇಶದ ಆನರಬಲ್ ಪ್ರೈಮ್ ಮಿನಿಸ್ಟರ್ ಅವರು. ಅವರನ್ನ ಗೌರವಾನ್ವಿತವಾಗಿ ಸಂಬೋಧಿಸಬೇಕು. ಆದ್ರೆ ನೀವೇನಂತ ಕರೆದಿದ್ರಿ? ಮಿಸ್ಟರ್ ಮೋದಿ ಅಂತ ಕರೆದಿದ್ರಿ. ನೀವು ಹಿಂದೆ ದೇವೇಗೌಡರಿಗೆ ಯಾವತ್ತಾದ್ರೂ ನೀವು ಬಹುವಚನದಲ್ಲಿ ಮಾತಾಡ್ಸಿದ್ದಿದೀಯಾ? ದೇವೇಗೌಡ ಅಂತೀರಿ, ಯಡಿಯೂರಪ್ಪನವ್ರನ್ನ ಯಡಿಯೂರಪ್ಪ ಅಂತೀರಿ, ಜೈಲ್ಗೆ ಹೋಗಿ ಬಂದವನು ಅಂತ. ಹಿಂಗೆಲ್ಲ ನೀವು ತುಚ್ಛವಾಗಿ ಮಾತಾಡಿದ್ದು. ನೀವು ಯಾರ ಬಗ್ಗೆ ಬಿಟ್ಟಿದ್ರಿ ಹೇಳಿ? ನೀವು ಕಾಂಗ್ರೆಸ್ ಎರಡ್ ಸಾವಿರದ ಆರಲ್ಲಿ ಜಾಯ್ನ್ ಆಗೋಕ್ಕಿಂತ ಮೊದಲು ನೀವು ಸೋನಿಯಾ ಗಾಂಧಿ ಅವ್ರನ್ನ ಅವಳು ಇವಳು ಅಂತ ಮಾತಾಡಿಸ್ತಿದ್ರಿ ನೀವು. ನಿಮ್ಮ ಸಾರ್ವಜನಿಕ ಭಾಷಣಗಳನ್ನು ತೆಗೆದು ನೋಡಿ ನೀವು, ಅದರೊಳಗಡೆ ನೀವು ಅವರನ್ನು ಕೂಡ ಏಕವಚನದಲ್ಲಿ ಸಂಬೋಧಿಸ್ತಾ ಇದ್ರಿ. ಇಂಥ ನಿಮ್ಮ ಬಗ್ಗೆ ನಿಮ್ಮ ಏನು ಬಾಲಬಡಕರು ಒಂದಷ್ಟು ಜನ ಇದ್ದಾರಲ್ಲ, ಅವ್ರು ಬಂದು ಏಕವಚನ ಬಹುವಚನ ವ್ಯಾಕರಣದ ಬಗ್ಗೆ ನನಗೆ ಬೋಧನೆ ಕೊಡ್ಲಿಕ್ಕೆ ಹೋಗ್ಬಿಟ್ಟಿದ್ದಾರೆ. ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಾನು ನಿಮ್ಮನ್ನ ನಿಮ್ಮನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಿದ್ದಲ್ಲ. ನಾನು ಕೂಡ ಹಿಂಗೆ ಸೋಮಾರಿ ಸಿದ್ದು ತರ ಸುಮ್ಮನಿರ್ಬೋದಿತ್ತು, ಆದ್ರೆ ಅಭಿವೃದ್ಧಿ ರಾಜಕಾರಣ ಮಾಡಿದೆ. ಇದು ಮಾಡಿದ್ರಿಂದ ಬಹಳ ಜನಕ್ಕೆ ಕಣ್ಣು ಕುಗ್ತಾ ಇದೆ ಅಂತ ಅನ್ನಿಸ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅಷ್ಟನ್ನು ಹೇಳಿದ್ದೀನಿ ಹೊರತು ಇದ್ರ ಹಿಂದೆ ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ. ನಿಮ್ಮ ಬಹಳಷ್ಟು ಜನ ಮೈಸೂರಿನಲ್ಲಿ ನಿಮ್ಮ ಬಹಳ ಒಂದಷ್ಟು ಜನ ನಿಮ್ಮ ಬಾಲಬಡಕರು ಹುಟ್ಕೊಂಡಿದ್ದಾರೆ ಸರ್. ದಯವಿಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ವಿರುದ್ಧ ಯಾರನ್ನ ಅಭ್ಯರ್ಥಿಯಾಗಿ ಮಾಡ್ತೀರಿ ಈಗಲೇ ಘೋಷಣೆ ಮಾಡಿ ಸರ್. ಈ ಬೊಬ್ಬೆ ಸ್ವಲ್ಪ ಕಮ್ಮಿ ಆಗೋಗುತ್ತೆ. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರವಾಗಿ ನಾನು ನಾನ್ ಮೇಲೂ ನಾನು ಮೇಲೂ ಅಂತ ಹೇಳ್ಬಿಟ್ಟು ಐದಾರು ಜನ ಕ್ಯಾಂಡಿಡೇಟ್ ಇದ್ದಾರೆ. ಅವ್ರು ಯಾರಿಗಾರು ಒಬ್ರು ಹೆಸರನ್ನು ಘೋಷಣೆ ಮಾಡಿ, ಆನಂತರ ಅವರವರೇ ಬಡದಾಡ್ಕೊಳ್ತಾರೆ. ಈ ಫಸ್ಟ್ ನೀವು ಹೆಸರನ್ನು ಘೋಷಣೆ ಮಾಡಿ ಸರ್. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ನನ್ನನ್ನು ಆಗಾಗ ಎಳತ್ತಂದು ತಂದು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಿದ್ರೆ, ನನ್ನನ್ನು ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರೆ, ದಯವಿಟ್ಟು ಬೇಗ ಘೋಷಣೆ ಮಾಡಿ. ಅದ ನಂತರ ಇನ್ನೊಂದಷ್ಟು ಜನಕ್ಕೆ ಆ ನಿಗಮ ಮಂಡಳಿನ ಘೋಷಣೆ ಮಾಡಿ ಅವರಿಗೆಲ್ಲ ರಿಹ್ಯಾಬಿಲಿಟೇಟ್ ಮಾಡಿ ಸರ್. ಅವರು ನಿಮ್ಮ ಪರವಾಗಿ ಘೋಷಣೆ ಹಾಕಿ ನಿಮ್ಮನ್ನು ಇಂಪ್ರೆಸ್ ಮಾಡಲಿ ಪ್ರಯತ್ನ ಮಾಡಿ ಮಾಡಿ ಸತ್ತು ಸುಣ್ಣಾಗಿ ಹೋಗ್ಬಿಟ್ಟಿದ್ದಾರೆ ಅವರು. ಬೇಗ ನಿಗಮ ಮಂಡಳಿನ ಘೋಷಣೆ ಮಾಡಿ. ಆವಾಗ ಮೈಸೂರಿನಲ್ಲಿ ಇಂಥ ಅಪದ್ದಗಳು, ಈ ರೀತಿ ಸುಳ್ಳೆ ಇದು ಬೊಬ್ಬೆ ಹಾಕುವಂಥದ್ದು ಇದೆಲ್ಲ ನಿಲ್ಲುತ್ತೆ ಅಂತ ಹೇಳ್ತಾ, ಹಾಗೆ ನನ್ನ ತಮ್ಮನ ವಿರುದ್ಧ ಎಫ್ ಐ ಆರ್ ಇಲ್ಲ, ಏನೂ ಇಲ್ಲ, ನನ್ನ ತಮಗೆ ಸಂಬಂಧಪಟ್ಟಿಲ್ಲ. ಆದ್ರೆ ನೀವು ಇಷ್ಟೆಲ್ಲ ಬೋಧನೆ ಕೊಡ್ತೀರಲ್ಲ, ನಿಮ್ಮ ಕಾಂಗ್ರೆಸ್ಸಿನ ಕರ್ನಾಟಕ ಕಾಂಗ್ರೆಸ್ಸಿನ ಫೇಸ್ಬುಕ್ನಲ್ಲಿ ಏನೇನು ಹೇಳಿದ್ರಲ್ಲಿ, Pratap Simha ಭಯೋತ್ಪಾದಕರಿಗೆ ಪಾಸ್ ಕೊಡೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ, ಅವನ ತಮ್ಮ ಮರ ಕದಿಯೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ ಅಂತ ಹಾಕಿರಿ. ನನ್ನನ್ನು ಕೂಡ ಎಫ್ ಐ ಆರ್ ಎಲ್ಲದ್ರ ಬಗ್ಗೆ ನಾನು ಹೇಳಿದ್ದೀನಿ. ಅದಾದ್ಮೇಲೂ ಕೂಡ ಪ್ರತಾಪ್ ಸಿಂಹನ ತಮ್ಮ ಕಾಡುಗಳ್ಳ, ಪ್ರತಾಪ್ ಸಿಂಹ ಏನು ನಾಡಕಳ್ಳ ಅಂತ ಹಾಕಿದ್ರಿ ಸರ್. ಇದಾ ನೀವು ಗೌರವ ಕೊಡುವಂಥದ್ದು? ಈ ಗೌರವ ಈ ಗೌರವನ ನನಗೆ ನಿಮ್ಮ ಫೇಸ್ಬುಕ್ನಲ್ಲಿ ಕೊಟ್ಬಿಟ್ಟು ನೀವು ನಾನು ನಿಮಗೆ ಗೌರವ ಕೊಡಬೇಕು ಅಂತ ಕೇಳ್ತಾರೆ. ಆದ್ರೆ ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ನನಗೆ ಗೌರವನೂ ಇದೆ, ನಿಮ್ಮ ಬಗ್ಗೆ ನಮ್ಗೆ ಪ್ರೀತಿನೂ ಇದೆ. ಆದ್ರೆ ಒಂದು ತಿಳ್ಕೊಂಬಿಡಿ, ಕಲ್ಲು ಬಿಸಾಡಿದ್ರೆ ಹಣ್ಣಿನ ಕೆಳಗೆ ಹಾಕಕ್ಕೆ ನಾನು ಮಾವಿನ ಮರ ಅಲ್ಲ, ನಾನು ಪ್ರತಾಪ್ ಸಿಂಹ. ಕಲ್ಲು ಬಿಸಾಡಿದ್ರೆ ನಾನು ಕಲ್ಲನ್ನೇ ವಾಪಸ್ ಬಿಸಾಡುವಂಥದ್ದು ಅಥವಾ ಅದಕ್ಕಿಂತ ತೀವ್ರವಾದಂಥದ್ದು ಮಾಡ್ತೀನಿ. ಜೊತೆಗೆ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ ಸರ್, ಚುನಾವಣೆನ ನಾನು ನೆನ್ನೆನೂ ಹೇಳಿದ್ದೀನಿ ಸರ್, ವಿಚಾರದ ಇಟ್ಕೊಂಡು ಅಭಿವೃದ್ಧಿಯನ್ನು ಇಟ್ಕೊಂಡು ನಾವು ಫೈಟ್ ಮಾಡೋಣ. ವೈಯಕ್ತಿಕ ಯಾಕೆ ಸತತವಾಗಿ ನನ್ನ ಮೇಲೆ ವೈಯಕ್ತಿಕ ದಾಳಿನ ಮಾಡ್ತಾ ಇದ್ರಿ ಸರ್? ಇನ್ನೂ ಮುಂದಕ್ಕೆ ಹೋಗ್ತೀರಿ, ಇನ್ನೂ ನನ್ನನ್ನ ನನ್ನ ನನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಲಿಕ್ಕೆ ಪ್ರತಿಯೊಂದು ಪ್ರಯತ್ನವನ್ನು ನೀವು ಮಾಡ್ತೀರಿ ಅಂತ ನನಗೆ ಗೊತ್ತಿದೆ ಸರ್. ಆದರೆ ಇದು ಇದು ನೇರವಾದಂತಹ ರಾಜಕಾರಣ ಅಲ್ಲ ಸರ್. ನಾನು ಕಾಂಗ್ರೆಸ್ನವ್ರಿಗೆ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಏನೇನು ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಕರ್ನಾಟಕ ಜನಕ್ಕೂ ಗೊತ್ತು. ಈ ರೀತಿ ನೀಚ ರಾಜಕಾರಣ, ಕೆಳಮಟ್ಟದ ರಾಜಕಾರಣವನ್ನು ಬಿಟ್ಟು ನೇರವಾಗಿ ಅಭಿವೃದ್ಧಿ ವಿಚಾರನ ಇಟ್ಕೊಂಡು ನಾವು ನೀವು ಫೈಟ್ ಮಾಡೋಣ ಸರ್. ದಯವಿಟ್ಟು ನಿಮ್ಮ ಅಭಿಮಾನಿಗಳಿಗೆ ಅಥವಾ ನಿಮ್ಮ ಬಾಲಬಡಕರು ಯಾರಿದ್ದಾರೆ ಅವರಿಗೆ ರಿಹ್ಯಾಬಿಲಿಟೇಟ್ ಬೇಗ ಮಾಡಿ, ನಿಮ್ಮ ಕ್ಯಾಂಡಿಡೇಟ್ ಯಾರು ಅಂತ ಘೋಷಣೆನ ಮಾಡಿ. ವೈಯಕ್ತಿಕವಾಗಿ ಅವಹೇಳನ ಮಾಡುವಂಥದ್ದನ್ನ ನಿಮ್ಮ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ನಲ್ಲಿ ಇನ್ನೊಬ್ಬರ ಬಗ್ಗೆ ಏಕವಚನದಲ್ಲಿ ಹಾಕುವಂಥದ್ದನ್ನ, ನಾಡಕಳ್ಳ ಕಾಡುಗಳ್ಳ ಅಂತ ಸುಳ್ಳೇ ಹಾಕುವಂಥದ್ದನ್ನ ದಯವಿಟ್ಟು ನಿಲ್ಲಿಸಿ. ನಿಮ್ಮ ಮಂತ್ರಿಗಳಿಗೆ ಹೇಳಿ, ಈಶ್ವರ್ ಖಂಡ್ರೆ ಅವರಿಗೆ ಹೇಳಿ, ಹೋಗಿ ಅದ್ರದ್ದು ಎನ್ಕ್ವೈರಿ ಮಾಡಲಿ, ಸ್ವತಃ ಅವರೇ ಹೋಗಿ ಎನ್ಕ್ವೈರಿ ಮಾಡಲಿ. ಯಾರು ಮರ ಕಡ್ದಿದ್ದಾರೆ, ಯಾ ಯಾಕಾಗಿ ನನ್ನನ್ನು ವಿನಾಕಾರಣವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ, ಅವರೇ ಅವರನ್ನು ಬಂದು ಹೇಳಿ, ನನ್ನೇನು ತಕರಾರಿಲ್ಲ, ದಯವಿಟ್ಟು ಅವರಿಗೆ ಹೇಳಕ್ಕೆ ಹೇಳಿ. ಆದರೆ ನನ್ನ ಮೇಲೆ ಈ ಥರ ದಾಳಿನ ಮಾಡಬೇಡಿ. ನಿಮಗೆ ನೇರವಾಗಿ ನನ್ನ ವಿರುದ್ಧ ನೀವು ಅಭಿವೃದ್ಧಿಯನ್ನು ವಿಚಾರ ಇಟ್ಕೊಂಡು ನೀವು ರಾಜಕಾರಣನ ಮಾಡಿ, ವೈಯಕ್ತಿಕ ದಾಳಿಯನ್ನು ನೀವು ಮುಂದುವರಿಸ್ತೀರಿ ಅಂತ ನನಗೆ ಗೊತ್ತು. ಆದರೂ ನಾನು ನಿಮಗೆ ಒಂದು ಒಬ್ಬ ಹಿರಿಯ ರಾಜಕಾರಣಿ ಇದ್ರಿ, ಅದಕ್ಕೋಸ್ಕರ ನಿಮ್ಮನ್ನು ಮನವಿ ಮಾಡ್ಕೊಳ್ತೀನಿ ಸರ್. ಅದೇ ರೀತಿಯಲ್ಲಿ ಈ ದೇಶದ ನೂರ ನಲವತ್ತು ಕೋಟಿಗೆ ಇರೋರು ಒಬ್ಬರೇ ಪ್ರಧಾನಿ ಸರ್. ಅವರನ್ನು ಮಿಸ್ಟರ್ ಅಂತ ಕರೆಯಕ್ಕೆ ಹೋಗ್ಬೇಡಿ ಸರ್. ಅವರು ಸನ್ಮಾನ್ಯ ಪ್ರಧಾನಿ ಸರ್. ಅವರು ಸನ್ಮಾನ್ಯ ಪ್ರಧಾನಿಗಳೇ ಅಂತಲೇ ಅತ್ಯಂತ ಸಭ್ಯವಾದ ಭಾಷೆಯಲ್ಲೇ ಅತ್ಯಂತ ಕಟುವಾದಂತಹ ತೀಕ್ಷ್ಣವಾದಂತಹ ಪ್ರಶ್ನೆಯನ್ನು ನಾವು ಕೇಳ್ಬೋದು. ನೀವೊಬ್ಬ ಮುಖ್ಯಮಂತ್ರಿಯಾಗಿ ನಿಮ್ಮ ಸೋಷಿಯಲ್ ಮೀಡಿಯಾ, ನಿಮ್ಮ ಒಂದು ಟ್ವಿಟರ್ ಹ್ಯಾಂಡಲ್ನಲ್ಲೂ ಕೂಡ ಸಭ್ಯ ಭಾಷೆಯನ್ನು ನೀವು ಕೂಡ ಬಳಸಿ ಸರ್. ಅದು ಬೇರೆಯವರಿಗೆ ಮೇಲ್ಪಂಕ್ತಿ ಆಗಬೇಕು. ಎಲ್ಲರಿಗೂ ಮೇಲ್ಪಂಕ್ತಿ ಆಗುವ ಭಾಷೆಯನ್ನು ನೀವು ಬಳಸುವ ಮುಖಾಂತರವಾಗಿ ಎಲ್ಲರಿಗೂ ಮಾದರಿಯಾಗಿ ಅಂತ ಹೇಳ್ಬಿಟ್ಟು ನಾನು ಮಾನ್ಯ ಸಿದ್ದರಾಮಯ್ಯನವರನ್ನು ಕೂಡ ಕೇಳ್ಕೊಳ್ತೀನಿ. Thank you sir.